ಮುದ್ಲಕ್ಷ್ಮಿ ಯಾಕವ ಯಾಕೊಂತಾರ ಇದ್ದಿ? ಅದಕ್ಕೆ ಒಂಥರ ಆಯ್ತದೆ. ಹೆಂಗದದು? ತುಸ್ತು ತಲೆ ಸುತ್ತು ಹೆಂಗ್ ಆಯ್ತದೆ. ಏನ್ಲೇ ಯಾಕೆ ಸಕ್ಕಿದ್ದಿ? ಹೋಗಿ ಆಟಾಡಕ್ಕೆ ಮರ್ಕೋತಿ ಅಥವಾ? ಓನೇವ ನಂಗೆ ಆಯ್ತಾ ಇಲ್ಲ, ನಂಗೆ ತಲೆ ಸುತ್ತುತ್ತದೆ, ಸುಸ್ತು ಸಂಕಟ ಆಯ್ತದೆ. ನೀನಲ್ಲ ಆಟ ಆಡಕ್ ಹೋಗು ಆಟ ಆಡಕ್ ಹೋಗು ಅಂತ ಹೇಳ್ತೀಯಲ್ಲ. ಓಹೋ, ಆಟ ಆಡಕ್ ಹೋಗವ ಎಳೆ ಮಗ ನೀನು ಹೋಗ್ಬೇಡ್ದ. ಎಲ್ಲಾರು ವಾಗ್ದಾನ ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಮದ್ವೆಗೆ ಹೋಗಿ ನೆಮ್ಮದಿಯಾಗಿರ್ದಾರೆ ಬಿಟ್ಟು ಹೆಂಗ್ ಆಡ್ತೀಯ ನೋಡು, ಚೆನ್ನಾಗ್ ಆಡಕ್ ಕಲ್ತಿದ್ದಿ ಬಿಡು. ಅಯ್ಯೋ ಹೋಗನೇವ, ನಂಗೆ ತಲೆ ಸುತ್ತು ಸುಸ್ತಾಯ್ತದೆ. ನಡಿ ಪಂಡಿತ ತಕರು ಓಟ್ ಬರದ. ಪಂಡಿತನ ಇಲ್ಲ ಕಾಸು, ನಂಗೆ ನಡಿಯಕ್ ಆಯ್ಕಿಲ್ಲ, ಸುಸ್ತಾಯ್ತದೆ ಕಣ್ಯವ. ನಿಂಗೆ ಹೇಳಿದ್ರೆ ಅರ್ಥ ಆಯ್ತಾ ಇಲ್ವಾ? ಒಂದ್ಸತಿ ಹೇಳಿದ್ರೆ ನಿಂಗೆ ಅರ್ಥ ಆಯ್ಕವ ಹೇಳು. ಸುಸ್ತಾದ ಅಷ್ಟೊಂದ ಬಿಸ್ಕಲ್ ಕುಡಿದ್ರೆ ಇನ್ನೇನು ಸುಸ್ತಾದವ. ಊಟ ಮಾಡ್ಬ ಒಂಚೂರೇ, ಊಟನೂ ಮಾಡಿಲ್ಲ ನೀನು. ಹೇಳವ ಊಟ ಮಾಡು. ಅತ್ಕಮ್ಮ ಬಾಡ ಕಣತ್ಕಮ್ಮ ಆಯ್ತಲ್ಲ, ನಂಗೆ ಸುಸ್ತು ಸಂಕಟ ಆಯ್ತದೆ. ಇಲ್ಲಾಂದ್ರೆ ನನ್ನ ಹತ್ಕತ್ತಿದ್ನ ಊಟ ಮಾಡ್ತಿದ್ದಿಲ್ವಾ? ಪಂಡಿತರ ತಕ ಕಳ್ಸೋದಂದ್ರೆ ಯಾರು ಇಲ್ವಲ್ಲವ, ನಾನೇ ಓಟ್ ಬರ್ತೀನಿ ತಡಿಗೆ ಕರ್ಕೊಂಡವ್ರನ್ನ. ತರಿ ಕರ್ಕೊಂಬರಗು, ಬಾಯಿಂದ ವಾಂತಿ ಬತ್ತು. ಯಾವಾಗವ? ವಾತಲೇ ವಾಂತಿ ಮಾಡ್ಕೊಬಿಟ್ಟೆ ಕಣವ. ಯಾಕವ? ಏ ರಾತ್ರಿ ಏನುಂಡೆ? ಇಟ್ಟುಂಡೆ. ಹೆಚ್ಚಾಗ ಉಂಡೆ? ಇಲ್ಲ, ಮೂರ್ ಮುದ್ದೆ ಉಂಡೆ ಅಷ್ಟೇ. ಅಷ್ಟೇ ಉಂಡಿರೋದು. ಹ್ಮ್ ಸರಿ ಬಿಡು, ಆಯ್ತು. ನೋಡತಾಡು, ಯಾರು ಕಳಿಸ್ತೀನಿ. ಅಪ್ಪಲ್ಲಿದಾನು? ಅಪ್ಪಲ್ಲಿ ಗೋಲಿ ಆಡ್ತದೆ. ಅಯ್ಯೋ ಸರಿ ಬಿಡು, ಅವನುವೆ ಜವಾಬ್ದಾರಿಯ ಒಸಿ ಕಲ್ತಿದಾನ ಗೋಲಿ ಗಜ್ಜ ಆಡ್ಕೊಂಡು ಬಾಯಲ್ಲಿ ಮುನ್ನಾಕ ನಮ್ನೇನು ಹೊಸಿ ಹೊಟ್ಟೆ ಹೊರ್ಸಾರ ಸುಮ್ಕಿರು. ಯಾಕವ ಯಾಕೆ ಆಟಾಡಕ್ ಹೋಗಿಲ್ವಾ? ಕುಂಟಪಿಲಿಯ ಕುಂತ್ಬಿಟ್ಟಿದಿ. ಓನೆ ನನ್ ಕಳ್ತ ನನ್ಗೆ, ನೀನೊಳ್ಳೆ ಸುಮ್ನೆ ತಲೆ ತಿಂತಾಳೆ, ನನ್ ಕಳ್ತ ನನ್ಗೆ. ಏನ್ ಕಷ್ಟ ಬಂದಿರೋದು ನಿನ್ಗೆ? ಯಾಕಂದ್ರೆ ಜೀವಕ್ಕೆ ಆಯ್ತು ಅಂತಲ್ಲ ಕನಕ, ವಾಂತಿನೂ ಮಾಡ್ಕೊಂಡ್ಲತ್ತೆ, ಸುಸ್ತು ಸಂಕಟಂತೆ. ಯಾಕವ ಯಾಕೆ ಬಿಸಿಲು? ಏನ್ ಬಿಸಿಲು ಒಸಿ ಹುಡ್ದದ್ನೆ? ಈ ಬಿಸಿಲಲ್ಲಿ ಮೈ ಹೊಟ್ಕೊಂಡು ಕುತ್ಕೊಂಡ್ರೆ ನೀನು? ಅಯ್ಯೋ ಕಾಡಕಂತ ಹೋಗು, ಇದೇನು ಅಂತಾನೆ ಅರ್ಥ ಆಯ್ತಿಲ್ಲ. ಪಂಡಿತರ ತಗಾರ ಹೋಗ್ಬಿಟ್ಟು ಬರೋದ ಕರ್ಕೊಂಡು ಅಂದ್ರೆ ಆಯ್ಕಿಲ್ಲ ಸುಸ್ತಾಯ್ತದೆ, ಇಲ್ಲಿಗೆ ಕರ್ಸಿ ಅಂತಾಳೆ. ಓ ಇಲ್ಲಿಗೆ ಬರಕ್ ಹೇಳು ಮತ್ತೆ, ಯಾರು ಕೊಟ್ಟು ಬರಕ್ ಹೇಳನಕ ತಾಡ್ನೆ ಮಗ. ಇದು ಕಳಿಸ್ತೀನಿ ಯಾರನ್ನಾರೇ, ಗುಂಡಮ್ಮನ ಮನೆ ಪಂಡಿತ್ರನ ಕರಿತಾರೆ ಬನ್ನಿ ಅಂದ್ಬಿಟ್ಟು ಕರ್ಕೊಂಬರೋಗ ಅಂದ್ಬಿಟ್ಟು ಕಳ್ಸೋಗಕ್ಕ. ಒಂಚೂರು ಗಂಜಿ ಕಾಯಿಸ್ಕೊಡಣವ? ಬೇಡ ಕನಕ್ಕಮ್ಮ, ಗಂಜಿ ಗಿಂಜಿ ಏನು ಬೇಡ, ಏನು ಊಟ ತಿನ್ನಕ್ಕಾಗಕ್ಕಿಲ್ಲ, ವಾಂತಿ ಬಂದಂಗ ಆಯ್ತದೆ. ವಾಂತಿ ಬಂದಂಗ ಆಯ್ತದ, ಹೋಗೋದ್ರೊಳಗೆ ಮನೆಗೆ ಹೋಗು. ಏನು ಬಿಸಿಲು ಗರ ಗರ ತಿರ್ಬಿಟ್ಟು ಬರಾಬರ ಬಂದ್ರೆ ಇನ್ನೇನು ಇನ್ನೇನು ಆಯ್ತವ. ಸುಮ್ನೆ ಇನ್ನೇವ ನನ್ ಕಷ್ಟ ನಂಗೆ ನೀನು ಅಲ್ಲೇ. ಏನೋ ಕಷ್ಟ ಬಂದಿರೋದು ನಿನ್ಗೆ? ಹೋಗೋದ್ರೊಳಗೆ ಮನೆಗೆ ಪಂಡಿತರು ಬರ್ತಾರೆ, ಆಮೇಲೆ ಹೇಳ್ತಾರೆ ಏನಾಗಿದ್ದದು ಅಂತ. ಇದ್ ಕೊಡ್ತಾರೆ, ಕಸಾಯ ಪಸಾಯ ಕೊಡ್ತಾರೆ, ಕುಡ್ದುಬಿಟ್ಟು ಮನೆ ಕಳಿವಂತೆ. ಇಲ್ಲ ಕುಕ್ಕಂತೀನಿ ಮನೆಕಂದ್ರು ವಾಂತಿ ಬರ್ತದೆ. ಸರಿ ಸರಿ, ಸುಧಾರಿಸ್ಕೊ. ಲಕ್ಷ್ಮಿ ನೀನು ಊಟ ಮಾಡ್ದವ? ಹ್ಞೂ ಮಾಡ್ದೆ ಕಣತೆ. ಮಗ ಯಾವ್ದು ಮನ್ಸು ಕಚ್ಕೋಬೇಡ, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊ ಚೆನ್ನಾಗಿರು. ಗುಂಡಣ್ಣ ಇಕ್ಕೊಟ ಗುಂಡಣ್ಣಂಗೆ ನನ್ನ ಕೈಲಿ ಇಕ್ಸ್ಕೊಂಡಿರತ್ತೆ ಅವರು. ಅಯ್ಯೋ ತೊಡಗಲ್ಲ ನನ್ನ ಮಗ, ಅದು ಯಾಕೆ ಹೊಟ್ಟೆ ಉರ್ಸೋಣ ಕಾಣಕನ್ ಮಗ. ಏನು ಯಾರಿಗೆ ಅಂತ ಹೇಳ ಸುಮ್ಕಿರತ್ತಾಗೆ. ಒಂಥರ ಮನೇಲಿ ವಿಚಿತ್ರವಾಗಿ ಆಡ್ತವೆ ಕಣ್ ಮಗ, ಏನು ಮಾಡಿ ನಾನು ಗಿಳಿ ಗಿಳಂಗೆ ಹೇಳ್ದಂಗೆ ಎಲ್ಲ ಹೊಟ್ಟೆ ಉರ್ಸ್ಬಿಡಕಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ. ಅಯ್ಯೋ ಬುಡಿ, ಅವ್ರ ಮನ್ಸು ಯಾವಾಗ ಬರ್ತದೆ ಇಕ್ಕಿಸ್ಕೊಂಡು ಉಣ್ಬೇಕು ಅಂತ ಗುಣ್ತಾರೆ ಬಿಡತ್ತೆ. ನಾನೇನು ತಲೆಗೆ ಇಡ್ಸ್ಕೊಂಡಿಲ್ಲಕಂತೆ. ಅಯ್ಯೋ ಕಾಣಕ ಹೋಗವತ್ತಾಗೆ. ಓ ಪಂಡಿತ್ರೆ ಏನ್ ನ್ಯಾನ್ಸ್ಕಡಷ್ಟನ ಬಂದ್ಬಿಟ್ರಲ್ಲ? ದೊಡ್ಡ ಬುಂಡಮ್ಮರಲ್ಲಿ ನಿಂತಿದ್ರು, ಕರೆದ್ರಲ್ಲ ಅದಕ್ಕೆ ಬಂದೆ. ಏನ್ ಯಾರಿಗೂ ಹುಷಾರಿಲ್ವಂತಲ್ಲ? ಯಾರಿಗೂ ಹುಷಾರಿಲ್ಲ? ಅಯ್ಯೋ ಇವಳಿಗೆ ಹುಷಾರಿಲ್ಲ ನಮ್ಮ ಮುದ್ಲಕ್ಷ್ಮಿಗೆ. ಯಾಕ ಕಣೆ ವಾಂತಿ ಸುಸ್ತು ಸಂಕಟ ಅಂತ ಕೂತಾಳೆ ಕಣ.
ಪಂಡಿತ್ರೆ ಅದೇನಂತ ನೋಡಿ. ಹ್ಮ್ ಹಾ ಏನ್ ಪಂಡಿತ್ರೆ ಏನಂಗೆ? ಅಯ್ಯಪ್ಪ ಇದೇ ನಿಂಗೆ? ಅಯ್ಯೋ ಪಂಡಿತ್ರೆ ಅದೇನಂಗ ಗಾಬರಿ ಆದ್ರಲ್ಲ ಯಾಕೆ? ಯಾಕೆ ಪಂಡಿತ್ರೆ ಏನಾಯ್ತು, ಯಾಕೆ ಸಪ್ಕಿದಿರಲ್ಲ? ಅಲ್ಲ ಕಣಮ್ಮ, ಈ ಹುಡುಗಿ ಮದ್ವೆ ಆಗಿಲ್ಲ ತಾನೆ? ಎಲ್ಲಿ ಪಂಡಿತ್ರೆ, ಎಲ್ಲಿ ಮುಂಡೆ ಮಗಳಿಗೆ ಎಲ್ಲಿ ಮದ್ವೆ ಆಗಿರೋದು? ಅಯ್ಯೋ ಯಾರು ಬಂದ್ರು ಒಪ್ಪಕ್ಕೆಲ್ಲ ಕಣ್ ಪಂಡಿತ್ರೆ, ಏನ್ ಮಾಡೋದು ಹೇಳಿ ಮತ್ತೆ? ಹಂಗೆ ತಲೆ ಕೆಟ್ಟೋದಂಗ ಆಗದೆ ಮನೇಲಿ. ಸುಮ್ಕಿರಿತ್ತಾಗೆ ಏನ್ ನಮ್ಗೆ ನೆಮ್ಮದಿ ಇದ್ದದ? ಯಾರು ಬಂದರು ಒಪ್ಪಕ್ಕೆಲ್ಲ ಕಣ್ಪಟ್ಟಿದ್ರೆ. ಯಾಕಪ್ಪ ಏನಾಗಿದ್ದದು? ಉಸ ತಪ್ಪುಟ್ಟಿದಳ? ಅಯ್ಯೋ ಹೇಳ ಗಂಟ ಸುಮ್ಮನಿರಿ ಅಮ್ಮ, ಎಲ್ಲ ನೀವೇ ಮಾತಾಡ್ತಿರಲ್ಲ. ಈ ಹುಡುಗಿ ಬಸ್ರಾಗದಲ್ಲ ಇದೇ ನಿಂಗೆ ಮಾತಾಡಿರಿ ನೀವು? ಚೆನ್ನಾಗಿ ಮಾತಾಡೋದ್ ಕಲ್ತಿದ್ರಿ ಬಿಡಿ. ಏನ್ ಹಿಂಗ್ ಮಾತಾಡೋದು ನೀವು? ಅಯ್ಯೋ ಪಂಡಿತ್ರೆ ಸರಿಯಾಗಿ ನೋಡಿ, ಅವಳು ಇನ್ನೂ ಮದ್ವೆ ಆಗಿಲ್ಲ ಏನಿಲ್ಲ, ಇದೇ ಹಿಂಗ್ ಮಾತಾಡ್ತಿದ್ದೀರಿ. ಏನಮ್ಮ ನಾನೇ ಕಮ್ಮ ಸುಳ್ಳು ಹೇಳನೆ? ಇದೇ ವಿಚಾರ ಹೇಳ್ತಾ ಇರೋದು, ಈ ಹುಡುಗಿ ಬಸ್ರಿ ಆಗದೆ. ಪಂಡಿತ್ರೆ ಹೊಸಿನ ಯಾವಾಗ ಮಾತಾಡಿ? ಆರ್ಕೋದಲ್ಲ ಮೂರ್ ಬಂದಿದ್ದಲ್ಲ, ಇದೇ ಹಿಂಗ್ ಮಾತಾಡ್ತಾ ಇದ್ರಿ ನೀವು? ಯಾರ ಮಗಳ ಬಗ್ಗೆ ಮಾತಾಡಿರಿ? ನಮ್ಮ ಹೆಣ್ಣು ಬಗ್ಗೆ ನಮ್ಗೆ ಗೊತ್ತಿಲ್ವಾ? ಸಣ್ಣ ಮಗಿನಾಗ ಆಟ ಆಡ್ಕೊಂಡು ನಿಂತದ್ದು ಚೆನ್ನಾಗಿ ಮಾತಾಡ್ತಿದ್ರಿ ನೀವೇ. ಏನಮ್ಮ ಏನ್ ಹಿಂಗೆ ಯಾಕೆ ಕರ್ಸಿದ್ರಿ ನನ್ನ? ಇರೋದೇ ಹೇಳ್ತಾ ಇರೋದು ನಾನು. ನೀವು ಎಲ್ಲಿ ಕರ್ಕೊಂಡು ಹೋದ್ರು ಅಷ್ಟೇ ಬುಂಡಮರೆ, ಸುಮ್ಮನೆ ನೀವು ಕೋಪ ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ. ಆದಿರಂಪ ಬಿದಿರಂಪ ಮಾಡ್ಕೊಂಡ್ರೆ ನಿಮ್ಮ ಮನೆ ಮರುವುದಿನೇ ಹೋಗೋದು. ಮೊದಲು ಈ ಹುಡುಗಿ ಕೇಳ್ಬಿಟ್ಟು ಅದೇನು ಮುಂದೆ ಆಗ್ಬೇಕಾಗಿ ಕಾರ್ಯಗಳು ನೋಡಿ. ಸುಮ್ಮನೆ ಮಾತಾಡ್ಕೊಂಡು ಜನಗಳನ್ನ ತುಂಬಿಸ್ಕೊಂಡು ಯಾಕೆ ಮಾನ ಮರುದಿ ಕಳ್ಕೊತೀರಿ ನೀವು? ನನ್ಗೇನು ಹೊಟ್ಟೆ ಊರಿನ ಅವೆಲ್ಲ ಮುಚ್ಚಿ ಮಡಿಕೊಳ್ಳೋ ಪದಾರ್ಥವಾ? ಇವತ್ತು ಮುಚ್ಚಿ ಮುಚ್ಚಿ ಮಡ್ಕೋಬೋದು, ಒಂಬತ್ತು ತಿಂಗಳಾದ್ಮೇಲೆ ನಿಮ್ಮ ಹೊರಗಡೆಗೆ ಬಂದೇ ಬತ್ತಾನೆ. ನೋಡಿ ನಾನು ಹೇಳೋದು ಕೇಳಿ, ಈ ಹುಡುಗಿ ಗರ್ಭಿಣಿ ಆಗದೆ, ಅದೇನು ಮುಂದೆ ಅದೇನು ನೋಡ್ಬೇಕು ನೋಡಿ. ಬರ್ತೀನಿ ನಾನು. ನಿನ್ ಜನ್ಮಕ್ಕೆ ಬೆಂಕಿ ಕೈ ಏನೇ ಹೇಳ್ತಾ ಇರೋದು ಪಂಡಿತರು? ಯಾವನ್ ಕೊಟ್ಟು ಮಾತಾಡ್ಸಿದ್ದೀನಿ ನೀನು? ಯಾವನ್ ಕೊಟ್ಟು ಮಾತಾಡಿದೀನಿ? ಆ ಯಾವನ್ ಮಾಡ್ಕೊಂಡಿದ್ದೀನಿ ನೀನು? ಮಾತಾಡ್ತೀನಿ ಬೊಗಳು. ಬೈಬೇಡ ನೀನು ಕಣವ, ನನ್ಗೆ ಹೆದರಿಕೆ ಆಯ್ತದೆ. ಬಾಯ್ ಬಾಯ್ ಮ್ಯಾಗ ಬರಿ ಹಾಕ್ಬಿಡ್ತೀನಿ ಯಾವನ್ನ ಅಂತ ಬೊಗಳು. ಸುಮ್ಕಿರಿಯತೆ, ಅದೇನ್ ತಾಳ್ಮೆದ ಕೇಳೋ ಸುಮ್ಕಿರಿ. ಇದೆಲ್ಲ ನಾಕ್ ಚೆನ್ನಾಗಿ ಗೊತ್ತಾದ್ರೆ ಅದು ಸರ್ ಬಂದದ ಸುಮ್ಕಿರಿಯತೆ. ಅಲ್ಲ ಕಣವ, ಎಷ್ಟೊತ್ತು ಮನೇಲೇ ಇರ್ತಿದ್ಲಲ್ಲ ಇವಳು, ಎಲ್ಲೂ ಹೋಯ್ತಿವಲ್ಲ, ಆಡಿದ್ರು ಬೀದಿಲಿ ಆಡ್ತಿದ್ಲು, ಬಂದ್ರು ಮನೆಗೆ ಬರ್ತಿದ್ಲು. ನಾನು ಎಷ್ಟು ಸತಿ ಬಡ್ಕೊಂಡೆ ಅವಳಿಗೆ, ಆ ಅಚ್ಚುಕಟ್ಟಾಗಿರು, ಎಲ್ಗೂ ಹೋಗ್ಬೇಡ ಎಲ್ಗೂ ಹೋಗ್ಬೇಡ ಅಂದ್ರೆ ಸುತ್ತಕ್ಕೆ ಹೋಯ್ತಾಳೆ ಸುತ್ತಕ್ಕೆ. ನೀನು ಬಾಯ್ಲಿ ಮುನ್ನಾಕ ಎಲ್ಗೋಗಿದ್ನೆ? ಎಷ್ಟೊತ್ತು ನನ್ನ ಮನೆ ತಾವು ಇರ್ತಿದ್ದಾರೆ, ಎಲ್ಗೋಗಿದೆ? ಯಾವನ್ ಕೆಲ ಕಾರಣ ಯಾವನಂತ ಹೇಳು ಸರಿ ನೀನು, ಇಲ್ಲಾಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಕಿಲ್ಲ. ಅತ್ತೆ ನಾನು ಮಾತಾಡ್ತೀನಿ ಸುಮ್ಕಿರಿ. ಯಾಕೆ ಏನಂದ್ರು ಪಂಡಿತರು? ಕಳಿಸ್ತೆ ಕಣವ, ಪಂಡಿತರು ಬಂದಿದ್ರೆ ಹೋಯ್ತು ಹೋಯ್ತು, ಮಾನ ಮರುವದಿ ಎಲ್ಲ ಯಾಕೆ ಕೊಟ್ಟೋಯ್ತು ಕಂತ ಹೋಗು. ಜನ್ಮಕ್ ಬೆಂಕಿ ಇಕ್ಕ ಯಾವನ್ ಕಡೆ ಬಸ್ರಾಗಳ ಕನಕ. ಪಂಡಿತರು ಹೇಳಿದ್ ನೋಡ್ಬಿಟ್ಟು ತಲೆ ತಿರ್ಗ್ ಬರ್ತದಲ್ಲ ನನ್ಗೆ. ನಾನು ಇರ್ಬಾರ್ದು ಕನಕ, ನಾನು ಏನಾರು ಮಾಡ್ಕೊಂಡು ಸಾಯ್ಬೇಕು ಏನ? ಅಯ್ಯೋ ತೊಡಗಾಲ್ ಮುಂಡೆ ಎಂತ ಕೆಲಸ ಮಾಡಿದಳ್ನೆ. ಒಡಿನೇ ಕೆಪ್ಪಲ ಸೇರಿಸಿ ಅವಳಿಗೆ, ಒಡಿನೇ. ಅತ್ತೆ ಸುಮ್ಮನಿರಿ ಅತ್ತೆ, ಒಡೆದು ಬೇಡ ಬಿಡೋದು ಬೇಡ, ನಾನು ಕೇಳ್ತೀನಿ, ನೀವು ನಡೀರಿ, ನೀವು ಹೋಗಿ ಹೊಲ್ತಕ್ಕೆ ಹೋಯ್ತೀನಿ ಅಂದ್ರಲ್ಲ, ನಾನು ಕೇಳ್ತೀನಿ ಹೋಗಿ ಅತ್ತೆ. ನೋಡ್ಬಗ, ಅದ್ ಯಾವ ನಾವು ಯಾವ ಕಿತ್ತೋದ್ ಕೆಲಸ ಈ ಕೆಲಸ ಮಾಡಿರೋ ಯಾನ ಮಗ ಅಂತ ಹೇಳಕ್ ಕೇಳು. ಇಲ್ಲ ಅಂದ್ರೆ ಮಾತ್ರ ಇವನ್ನ ಸುಮ್ಮನೆ ಬಿಡಕಿಲ್ಲ. ನ್ಯಾಣ ಹಾಕ್ಬಿಡ್ತೀನಿ, ನ್ಯಾಣ ಹಾಕ್ಬಿಟ್ಟು ಪೆಕ್ ಪೆದ್ಗಾಡ್ತಿತ್ತು, ನ್ಯಾಣ ಹಾಕ್ಬಿಟ್ಟದೆ ಅನ್ಬೇಕು, ಸಾಯಿಸ್ಬಿಡ್ತೀನಿ ಮ್ಯಾಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ಈ ಗುರ್ಸಟಿ ಅವನ. ಈ ಕೆಲಸ ಮಾಡಿದೀನಿ ನೀನು, ಯಾವನ್ ಅವನು ಯಾವನು ಅಂತ ಬೊಗಳು ನೀನು. ನೀನ್ ಮಾತಾಡಿಲ್ಲ ಅಂದ್ರೆ ನಿನ್ಗೆ ಬಾಯ್ ಬಾಯ್ ಮೇಕೆ ಬಿಡ್ತೀನಿ ನೀನ. ಓ ಏನ್ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು, ಏನ್ ಅನ್ಕೊಂಡಿದ್ದೀನಿ ನೀನು ಅಂತ ಪೆಕ್ ಪೆದ್ಗಾಳೆ ಅನ್ಕೊಂಡ್ರೆ ಹಿಂಗ ಮಾಡೋದ್ ನಿನ್ ಕೆಲ್ಸ ಗೊತ್ತಾಯ್ತು ನಿನ್ಗೆ? ಅವ ಬೈಬೇಡ ಕಣವ. ಅತ್ತೆ ಹೋಗಿ ಅತ್ತೆ, ನಾನು ಕೇಳ್ತೀನಿ ಹೋಗಿ ಅತ್ತೆ. ಇದಕ್ಕೆಲ್ಲ ಯಾರ ಕಾರಣ ಏನು ಅಂತ ಹೇಳು ಸರಿ ಅವಳು. ಹೇಳಿಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಾನು, ಸುಮ್ಮನೆ ಬಿಡ್ತಿರ್ತೀನಿ ಅಂತ ಅನ್ಕೊಬೇಡ ಮಾತ್ರ. ಆಯ್ತು ಅತ್ತೆ, ಅತ್ತೆ ನಾನು ಕೇಳ್ತೀನಿ ಹೋಗಿ ಹೋಗಿ. ಸುಮ್ಮನೆ ನೀವು ಆದಿರಂಪ ಬಿದಿರಂಪ ಮಾಡೋದು ಚಂದತೆ, ನೋಡಿದ್ರೆ ಏನು ಅನ್ಕೊಳಕಿಲ್ಲ. ಅದು ಯಾರು ಅಂತ ಕೇಳ್ತೀನಿ ನಡೀರಿ. ಯಾಕಲೆ ನಿನ್ ಮನೇಲಿದ್ದಲ್ಲ ಗೊತ್ತಿಲ್ಲ ನಿನ್ಗೆ ಅವೇನ ಹೆಂಗ್ ನೋಡ್ಕೋಬೇಕು ಅಂದ್ಬಿಟ್ಟು? ಓಹೋ ಇವತ್ತು ಇದೇನು ಹಿಂಗಂತೀರಿ? ಅವಳು ಓದ್ತಕ್ಕೆಲ್ಲ ನಾನು ಓದ್ಕದ ಆಟ ಆಡ ಗಿಟಾಡಕ್ಕೆ ಅಂತ ಹೋಯ್ತಿದ್ದಲ್ಲ. ಇಲ್ಲ, ಮನೆ ಒಳಗೆ ಕುತ್ಕೊಂಡು ಉಣ್ಕ ಉಣ್ಕ ಕುತ್ಕೊಂಡ್ಬಿಡು. ಏನು ಅಪ್ಪನ ಕಾಲದಿಂದ ನಿಂಗೆ ಇತ್ತು ಅಂತ ಅಕ್ಕ, ಸುಮ್ ಕುತ್ಕೊಂಡು ನಾವೇನೇನ್ ಮಾಡೋದು? ಜವಾಬ್ದಾರಿ ಬೇಡ ಅವಳಿಗೆ, ಜವಾಬ್ದಾರಿ ಬೇಡ ಅಂತ. ಓ ಗ್ಯಾನಿಲ್ವ ಅವಳಿಗೆ? ಏನ್ ಮಾಡ್ತಿದ್ಲು ಕುತ್ಕೊಂಡು? ನೋಡ್ಕೋಬೇಕಾಗಿತ್ತ ನಾವೆಣ್ಣ ಅದೇನು ಅದು ಅದಕ್ಕೇನು ಗೊತ್ತಾಗಕ್ಕಿಲ್ಲ ಅಂತ ಹೇಳ್ತಿಲ್ವಾ? ಆಯ್ತು, ಸುಮ್ಕಿರಕ ಸುಮ್ಕಿರಕ ನೀನು. ಯಾಕ ನಾವು ಹೋಗದ ನಡೆಯಕ ನೀವು ವಿಚಾರಿಸು ಮಗ. ಆ, ತಾಯಿ ವಿಚಾರಿಸವ ಲಕ್ಷ್ಮಿ. ಆಯ್ತು ಹೋಗಿ ಅಂತ ನಾನು ವಿಚಾರಿಸ್ತೀನಿ, ಹೋಗಿ ನೀವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.